Thanisha ಅವರ ತಾಯಿ ಲೀಲು ಅವರ ಹುಟ್ಟುಹಬ್ಬದ ಸಂಭ್ರಮವಿತ್ತು. ಅಪ್ಪೂಸ್ ಕಿಚನ್ ಅಂತ Thanisha ಅವರ ಹೋಟೆಲ್ ಇದೆಯಲ್ಲ, ಅಲ್ಲೇ ಡೆಕೋರೇಷನ್ ಅನ್ನ ಮಾಡಿ ಸಾಕಷ್ಟು ಸ್ನೇಹಿತರನ್ನ ಕರೆದಿರ್ತಾರೆ. ಸ್ನೇಹಿತರ ಸಮ್ಮುಖದಲ್ಲಿ ಲೀಲು ಅವರ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ತಾರೆ. ಎಸ್ ಹೌದು, Thanisha ಅವರದ್ದು ಹೋಟೆಲ್ ಬಿಸ್ನೆಸ್ ಕೂಡ ಇದೆ. ಸೊ ಅಲ್ಲಿ ಒಂದು ತಾಯಿಯ ಹುಟ್ಟುಹಬ್ಬ ಆಚರಣೆ ಮಾಡ್ತಾರೆ ತುಂಬಾ ಚೆನ್ನಾಗಿ. ಸಾಕಷ್ಟು ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಗಳು, ಕಿರುತೆರೆಯ ಕಲಾವಿದರು ಮತ್ತೆ ಆಪ್ತ ಸ್ನೇಹಿತರು, ನಟಿಯರು ಎಲ್ಲರೂ ಕೂಡ ಬಂದಿರ್ತಾರೆ. ಮುಖ್ಯವಾಗಿ ಆಪ್ತ ಸ್ನೇಹಿತ Karthik ಅವರು ಬಂದಿರ್ತಾರೆ. ವರ್ತೂರ್ ಅವರು ಬ್ಯುಸಿ ಇದ್ದಂತ ಕಾರಣ ಬರಲು ಸಾಧ್ಯವಾಗಿಲ್ಲ. ಆದ್ರೆ Karthik ಅವರು ಬಂದು ಹುಟ್ಟುಹಬ್ಬವನ್ನ ತುಂಬಾ ಚೆನ್ನಾಗಿ ಆಚರಿಸ್ತಾರೆ. ಅವರು ಕೂಡ ಕೇಕ್ ಅನ್ನ ತಿನ್ನಿಸ್ತಾರೆ, ಕೇಕ್ ಅನ್ನ ಕಟ್ ಮಾಡಿಸ್ತಾರೆ, ಜೊತೆಗೆ ಫೋಟೋವನ್ನ ತೆಗೆಸ್ಕೋತಾರೆ. ಅದ್ಭುತವಾದಂತಹ ಡಿನ್ನರ್ ಅರೇಂಜ್ಮೆಂಟ್ಸ್ ಎಲ್ಲವೂ ಕೂಡ ಆಯ್ತು. ವರ್ತೂರ್ ಸಂತೋಷ್ ಅವರು ಬರ್ಬೋದಾಗಿತ್ತು, ಆದ್ರೆ ಅವ್ರು ಬ್ಯುಸಿ ಇದ್ರು, ಅದಕ್ಕೋಸ್ಕರ ಬರಲು ಸಾಧ್ಯವಾಗಿಲ್ಲ. ನಾಳೆ ವರ್ತೂರ್ ಅವರ ಹುಟ್ಟುಹಬ್ಬದ ಸಂಭ್ರಮ. ಈಗಲೇ ವರ್ತೂರ್ ಅವರಿಗೆ Thanisha ಅವರು ಕೂಡ ಅಲ್ಲೇ ವಿಶೇಷವನ್ನು ಕೂಡ ತಿಳಿಸ್ತಾರೆ, ವಿಡಿಯೋವನ್ನು ಕೂಡ ಮಾಡ್ತಾರೆ Karthik ಜೊತೆ. ಇನ್ನುಳಿದಂತೆ ಸಾಕಷ್ಟು ರೀತಿಯಲ್ಲಿ ಪಾರ್ಟಿ ಇತ್ತು ನಿನ್ನೆ, ಚೆನ್ನಾಗಿಯೂ ಕೂಡ ಆಚರಿಸಿದ್ದಾರೆ. Thanisha ತಾಯಿಗೆ ಹುಟ್ಟುಹಬ್ಬದ ಸರ್ಪ್ರೈಸ್ ಗಿಫ್ಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಚೆನ್ನಾಗಿ ಡೆಕೋರೇಷನ್ ಅನ್ನು ಕೂಡ ಮಾಡಿದ್ರು. ಹುಟ್ಟುಹಬ್ಬ ಆಚರಣೆ ತುಂಬಾನೇ ಚೆನ್ನಾಗಿ ನಡೆದಿದೆ. ಎಲ್ಲರೂ ಕೂಡ ಖುಷಿ ಪಟ್ಟಿದ್ದಾರೆ. ಅದ್ಭುತ ಫೋಟೋಸ್ ಅನ್ನ ನೋಡಿ ಕಾರುಣ್ಯರಾಮ್ ಬಂದಿದ್ರು. ನಂತರದಲ್ಲಿ Karthik ಅವರು ಬಂದಿದ್ದ ಎಲೈಟ್. Thanisha ಅವರಿಗೆ ಉತ್ತಮವಾದಂತಹ ಬೆಸ್ಟ್ ಫ್ರೆಂಡ್ಸ್ ಮುಂಚೆಯಿಂದಲೂ ಕೂಡ. ನಿಮ್ಗೂ ಕೂಡ Thanisha ಕುಟುಂಬ ಇಷ್ಟನ, ನಿಮ್ಗೂ ಕೂಡ ನಟಿ Thanisha ಇಷ್ಟನ? ಕಮೆಂಟ್ ಮಾಡಿ ತಪ್ಪದೇ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ಕೂಡ Thanisha ಅವರ ತಾಯಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸಿ.